ಭಾರತದ ಕ್ರಿಕೆಟ್ ಪ್ರೇಮಿಗಳ ಕನಸು ನನಸಾಗೋಕೆ ಇನ್ನೊಂದೇ ಒಂದು ಹೆಜ್ಜೆ ಬಾಕಿ ಇದೆ. ಭಾರತ ಸೆಮಿಫೈನಲ್ನಲ್ಲಿ ಇಂಗ್ಲೆಂಡನ್ನು ಸೋಲಿಸಿ ಫೈನಲ್ಗೆ ಲಗ್ಗೆ ಇಟ್ಟಿದೆ. ಫೈನಲ್ನಲ್ಲಿ ಸೌತ್ ಆಫ್ರಿಕಾ ವಿರುದ್ಧ ಸೆಣಸಲಿದೆ. ಆದರೆ ಇಲ್ಲಿ ರೋಹಿತ್ ಶರ್ಮಾ ತೆಗೆದುಕೊಂಡ ಒಂದೇ ಒಂದು ನಿರ್ಧಾರ ಈಗ ಭಾರತವನ್ನು ಫೈನಲ್ವರೆಗೂ ತಂದಿದೆ ಅಂದರೆ ಅದು ಸುಳ್ಳಲ್ಲ. ರೋಹಿತ್ ಶರ್ಮಾ ಭಾರತ ತಂಡದ ಆಯ್ಕೆಯಾದಾಗ ಸಾಕಷ್ಟು ಪ್ರಶ್ನೆಗಳನ್ನು ಎದುರಿಸಿದರು. ಭಾರತ ತಂಡಕ್ಕೆ ನಾಲ್ಕು ಜನ ಸ್ಪಿನ್ನರ್ಗಳ ಅವಶ್ಯಕತೆ ಇದೆ, ನಾನು ಅದನ್ನು ತಗೊಂಡಿದ್ದೀನಿ, ಯಾಕೆ ಅಂತ ಅದನ್ನು ಮುಂದಕ್ಕೆ ಹೇಳ್ತೀನಿ, ನಿಮಗೆ ಗೊತ್ತಾಗುತ್ತೆ. america ಹಾಗೂ ವೆಸ್ಟ್ ಇಂಡೀಸ್ನ ಪಿಚ್ಗಳಲ್ಲಿ ನನಗದು ಸಹಕಾರಿಯಾಗುತ್ತೆ ಅಂತ ಹೇಳಿದರು. ಈಗ ಭಾರತದ ಸ್ಪಿನ್ನರ್ಗಳು ಆ ಮ್ಯಾಜಿಕನ್ನು ಮಾಡಿದ್ದಾರೆ. ನಿನ್ನೆ ರೋಹಿತ್ ಶರ್ಮಾ ಪಂದ್ಯದ ನಂತರದ ಸಂದರ್ಶನದಲ್ಲಿ ಗನ್ ಸ್ಪಿನ್ನರ್ಗಳಿಂದ ಭಾರತ ಗೆಲ್ಲೋದಕ್ಕೆ ಸಾಧ್ಯ ಆಯಿತು ಅಂತ ತನ್ನ ನಿಲುವನ್ನು ಸಮರ್ಥಿಸಿಕೊಂಡಿದ್ದಾರೆ. ಐದೈದು ಬಾರಿ I P L ಟ್ರೋಫಿಯನ್ನು ಗೆದ್ದಂಥ ರೋಹಿತ್ ಶರ್ಮಾ ತಂಡದ ಆಯ್ಕೆಯಲ್ಲಿ ಬಹಳ ಎಚ್ಚರಿಕೆಯಿಂದ ಇರ್ತಾರೆ. ಕಳೆದ ವರ್ಲ್ಡ್ ಕಪ್ನಲ್ಲಿ ಕೊನೆಯ ಪಂದ್ಯದಲ್ಲಷ್ಟೇ ಎಡವಿದ್ರು ಬಿಟ್ಟರೆ ಸೆಮಿಫೈನಲ್ವರೆಗೂ ಕೂಡ ನಾನ್ ಸ್ಟಾಪ್ ಹೋಗಿದ್ರು, ಅನ್ಸ್ಟಾಪಬಲ್ ಆಗಿದ್ರು, ಎಲ್ಲೂ ಕೂಡ ಸೋತಿರ್ಲಿಲ್ಲ. ಆದರೆ ಆಸ್ಟ್ರೇಲಿಯಾ ವಿರುದ್ಧ ಕೊನೆಯ ಮ್ಯಾಚ್ನಲ್ಲಿ ಎಡವಿದ್ರು. ಈ ಬಾರಿ ಆ ರೀತಿ ಎಡವೋಕೆ ಚಾನ್ಸೇ ಇಲ್ಲ ಅನ್ನುವ ರೀತಿ ಆಡ್ತಾ ಇದ್ದಾರೆ. ಅದಕ್ಕೆ ಕಾರಣ ಆಗ್ತಾ ಇರೋದು ನಾಲ್ಕು ಗನ್ ಸ್ಪಿನ್ನರ್ಗಳು: Ravindra Jadeja, Axar Patel, chinaman spinner Kuldeep Yadav, Yuzvendra Chahal. ಇನ್ನು chahal ಕಣಕ್ಕೆ ಇಳಿಸಿಲ್ಲ. chahal ಅಂತ ಒಬ್ಬ ಎಕ್ಸ್ಪೀರಿಯನ್ಸ್ಡ್ ಸ್ಪಿನ್ನರ್ ಇನ್ನೂ ಕಣಕ್ಕೆ ಇಳಿದಿಲ್ಲ. ಆದರೆ ಭಾರತದ ಸ್ಪಿನ್ನರ್ಗಳು ಭರ್ಜರಿಯಾಗಿ ಭಾರತವನ್ನು ಗೆಲ್ಲಿಸ್ತಾ ಇದ್ದಾರೆ. ನಿನ್ನೆಯ ಪಂದ್ಯವನ್ನೇ ನೋಡಿದಾಗ ಇಲ್ಲಿ ಭಾರತ ಬಹಳ ಪ್ರಮುಖವಾಗಿ ಡಿಪೆಂಡ್ ಆಗಿದ್ದು axar Patel ಹಾಗೆ kuldeep ಯಾದವ್ ಅವರ ಮೂರು ಮೂರು ವಿಕೆಟ್ಗಳಿಂದ ಆರು ವಿಕೆಟ್ಗಳನ್ನು ಕಬಳಿಸಿತು. ಇಂಗ್ಲೆಂಡ್ನ ಮಿಡ್ಲ್ ಆರ್ಡರ್ ಹಾಗೆ ಓಪನರ್ಗಳು ಕೂಡ ಭಾರತದ ಸ್ಪಿನ್ ದಾಳಿಯನ್ನು ಎದುರಿಸೋಕ್ಕಾಗದೆ ಸೋತು ಹೋದರು. ಇಲ್ಲಿ ರೋಹಿತ್ ಶರ್ಮಾ ಅವರ ಲೆಕ್ಕಾಚಾರ ಅದು ವರ್ಕೌಟ್ ಆಗಿದೆ. ಹಾಗಾಗಿ ಈ ಬಾರಿ ಭಾರತ ಏನಾದರೂ ವರ್ಲ್ಡ್ ಕಪ್ ಗೆದ್ದಿದ್ದೆ ಆದರೆ ಅದು ರೋಹಿತ್ ಶರ್ಮಾ ಅವರ ಒಂದು ಬ್ರಿಲಿಯಂಟ್ ಆದ ಥಿಂಕಿಂಗ್, ಟೀಮನ್ನು ಹೇಗೆ ಸೆಟ್ ಮಾಡಬೇಕು ಅನ್ನುವಂಥ ಅವರ ಪ್ಲ್ಯಾನ್ನಿಂದಾಗಿ ಗೆಲ್ತು ಅಂತ ಹೇಳ್ಬೋದು. ಹಾಗೆ ರೋಹಿತ್ ಶರ್ಮಾಗೆ ಕೂಡ ಒಂದು ಟ್ರೋಫಿಯನ್ನು, ವರ್ಲ್ಡ್ ಕಪ್ಪನ್ನು ಭಾರತಕ್ಕೆ ಗೆದ್ದುಕೊಡ್ಬೇಕು ಅನ್ನೋ ಆಸೆ ಇದೆ. ಯಾವಾಗ ಮಹೇಂದ್ರ ಸಿಂಗ್ ಧೋನಿ ಎರಡು ಸಾವಿರದ ಹನ್ನೊಂದರಲ್ಲಿ ಭಾರತಕ್ಕೆ ಒನ್ ಡೇ ವರ್ಲ್ಡ್ ಕಪ್ಪನ್ನು, ಏಕದಿನ ವಿಶ್ವಕಪ್ಪನ್ನು ಗೆದ್ದು ಕೊಟ್ಟರು, ಅದಾದ ನಂತರ ಭಾರತ ಟೆಸ್ಟ್ ಒಂದು ಗೆದ್ದಿರೋದನ್ನು ಬಿಟ್ಟರೆ, ಟೆಸ್ಟ್ ಟ್ರೋಫಿಯನ್ನು ಗೆದ್ದಿರೋದನ್ನು ಬಿಟ್ಟರೆ ವರ್ಲ್ಡ್ ಕಪ್ಪನ್ನು ಬೇರೆ ಒನ್ ಡೇ ಹಾಗೆ ಟಿ ಟ್ವೆಂಟಿ ಫಾರ್ಮ್ಯಾಟ್ನಲ್ಲಿ ಗೆಲ್ಲೋದಕ್ಕೆ, ವರ್ಲ್ಡ್ ಕಪ್ ಟ್ರೋಫಿ ಗೆಲ್ಲೋದಕ್ಕೆ ಆಗಿಲ್ಲ. ಹಾಗಾಗಿ ಈ ಬಾರಿ ಗೆಲುವಿಗೆ ಹತ್ತಿರ ಆಗಿದೆ. ಭಾರತದ ಜೊತೆ ಸ್ಪಿನ್ನರ್ಗಳ ದಂಡೆ ಇದೆ. ವೆಸ್ಟ್ ಇಂಡೀಸ್ ಹಾಗೆ ಅಮೆರಿಕದ ಪಿಚ್ಗಳಲ್ಲಿ ಸ್ಪಿನ್ನರ್ಗಳಂತೂ ಅಬ್ಬರಿಸ್ತಾ ಇದ್ದಾರೆ. Kuldeep Yadav, Axar Patel, Ravindra Jadeja wicket ತೆಗೆದುಕೊಳ್ಳದೆ ಇದ್ದರೂ ಕೂಡ ಸಪೋರ್ಟಿಂಗ್ ಆಗಿ ಒಳ್ಳೆ ಎಕಾನಮಿಯಲ್ಲಿ ಬೌಲ್ ಮಾಡ್ತಾ ಇದ್ದಾರೆ. ಹಾಗಾಗಿ ಭಾರತ ಫೈನಲನ್ನು ಕೂಡ ಗೆಲ್ಲುವ ಸಾಧ್ಯತೆ ಬಹುತೇಕ ನಿಚ್ಚಳವಾಗಿದೆ.